ಡಿಯರ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಲ್ಲೊಂದು ಸಂಭ್ರಮದ ವಾತಾವರಣವನ್ನು ನೀವು ನೋಡ್ತಾ ಇದ್ದೀರಿ. ಇದು ಬೇಡ್ಕಣಿ ಅನ್ನುವಂಥ ಒಂದು ಊರು. ಈ ಊರಿನಲ್ಲಿ ಒಂದು ಎರಡು ಮೂರು ಕೆರೆಗಳಿದ್ದಾವೆ. ಅದರಲ್ಲಿ ಜೇಡ್ಗೆರೆ ಅನ್ನುವಂಥ ಈ ಕೆರೆ ಏನಿದೆ, ಇದು ಒಂದು. ಇದು ಈ ಭಾಗಕ್ಕೆ ಏನು ಜೀವಜಲವಾಗಿ ಸಹಕರಿಸ್ತಿರುವಂತಹ ಒಂದು ಕೆರೆ. ಈ ಕೆರೆ ಅಭಿವೃದ್ಧಿ ಮಾಡೋ ಹಿನ್ನೆಲೆಯಲ್ಲಿ ಧರ್ಮಸ್ಥಳ ಸಂಸ್ಥೆ ಮತ್ತು ಊರಿನಲ್ಲಿ ಒಂದು ಕೆರೆ ಅಭಿವೃದ್ಧಿ ಸಮಿತಿ, ಹೀಗೆ ಬೇರೆ ಬೇರೆಯವರ ಸಹಕಾರದಲ್ಲಿ ಅದ್ಭುತವಾಗಿ ಈ ಕೆರೆಯ ಹೂಳನ್ನು ತೆಗೆದು ಒಂದು ಅದ್ಭುತ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿಯ ಸಂಭ್ರಮವನ್ನು ನೀವು ನೋಡ್ತಾ ಇದ್ದೀರಿ. ನೆಲ ಜಲದ ವಿಚಾರ ಬಂದಾಗ ಇಂಥ ಸಂಭ್ರಮ ನಿತ್ಯ ನಿರಂತರವಾಗಿರಬೇಕು ಅನ್ನುವಂಥ ಕಳಕಳಿ ನಮ್ಮ Samaajamukhi.net ಸಮೂಹದ್ದು.
10:30 ಗಂಟೆ ಆಗಿದೆ. ಇನ್ನು 5 ನಿಮಿಷದಲ್ಲಿ ಶಾಸಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಊರಿನೆಲ್ಲ
ಶಿವನಿಂದ ಶಿವನೇ ಲೋಕದ ಆನಂದ ಲೋಕಕ್ಕೆ ಕ್ಷೇತ್ರದ ಜನ ದಯದಿಂದ ಹಲವು ವೈರಿಯ.
ನಾನು ಚಂದ್ರಶೇಖರ್ ನಾಯ್ಕ್ ಅಂತ. ನಮ್ಮೂರು ನಮ್ಮ ಕೆರೆ ಯೋಜನೆ ಅಡಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಹಯೋಗದಲ್ಲಿ ಬೇಡ್ಕಣಿಯ ಜೇಡ್ಗೆರೆಯನ್ನು ಪುನಶ್ಚೇತನಗೊಳಿಸಿ ಅಭಿವೃದ್ಧಿ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈಗಾಗಲೇ ಆ ಕಾಮಗಾರಿ ಪೂರ್ಣಗೊಂಡಿದ್ದು, ಇದರಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹಾಗೂ ಊರ ನಾಗರಿಕರು ಹಾಗೂ ಬೇಡ್ಕಣಿ ಗ್ರಾಮದ ನಾಗರಿಕರ ಸಹಯೋಗದಲ್ಲಿ ನಡೆದಂಥ ಒಂದು ಕಾರ್ಯಕ್ರಮ. ಶ್ರೀ ಕ್ಷೇತ್ರ ಧರ್ಮಸ್ಥಳದವರು ಇದಕ್ಕೆ 5,10,000 ರೂಪಾಯಿಗಳ ಅನುದಾನವನ್ನು ನೀಡಿದ್ದಾರೆ. ಉಳಿದಂತೆ ಗ್ರಾಮಸ್ಥರು, ಸಂಘ ಸಂಸ್ಥೆಗಳು ಹಾಗೂ ದಾನಿಗಳಿಂದ ಹಣವನ್ನು ಪಡೆದು ಈ ಕೆರೆಯನ್ನು ಅಭಿವೃದ್ಧಿಪಡಿಸಿದ್ದೇವೆ. ಗ್ರಾಮಸ್ಥರಿಂದ ಸಾಧಾರಣ ಒಂದು 3 ಲಕ್ಷದವರೆಗೆ ನಾವು ಸಂಗ್ರಹವನ್ನು ಮಾಡಿದ್ದೇವೆ. ಮತ್ತು ಈ ಕೆರೆಯಲ್ಲಿ ಇದ್ದಂಥ ಹೂಳನ್ನು ಸಾಗಣೆ ಮಾಡಲಿಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋಂಥ ಯೋಚನೆ ಬಂದಾಗ ಆ ಹೂಳನ್ನು ಪೂರ್ಣವಾಗಿ ಇಲ್ಲಿಯ ಒಂದು 250ಕ್ಕೂ 60 ರೈತರು ತಮ್ಮ ಹೊಲಗಳಿಗೆ ಹಾಕಿಕೊಂಡು ಅದರ ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ. ಜೊತೆಗೆ ಈ ಒಂದು ಕೆರೆಯನ್ನು ಅಭಿವೃದ್ಧಿ ಮಾಡಿದ್ರಿಂದ ಕನಿಷ್ಠ ಒಂದು 200 ಎಕರೆ ಜಮೀನಿಗೆ ಅಂದರೆ ಜಲಮರುಪೂರ್ಣ ಆಗುವಂಥ ಸ್ಥಿತಿ ಮತ್ತು ಜಾನುವಾರುಗಳಿಗೆ ಕುಡಿಯುವ ನೀರು ವ್ಯವಸ್ಥೆಗೆ ಅನುಕೂಲ ಆಗ್ತದೆ ಮತ್ತು ಅಂತರ್ಜಲ ಮಟ್ಟ ಹೆಚ್ಚಿಸಲಿಕ್ಕೆ ಒಂದೊಂದು ಕಾರಣ ಆಗ್ತದೆ. ಹಾಗಾಗಿ ಈ ಊರಿನ ಜನರ ಹಾಗೂ ಸಂಸ್ಥೆಯ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಸಹಕಾರ ತುಂಬ ಇದೆ. ಇವತ್ತಿನ ದಿವಸ ಈ ಒಂದು ಪರಿಪೂರ್ಣವಾದಂಥ ಈ ಒಂದು ಕಾಮಗಾರಿಗೆ ಇದನ್ನು ಸ್ಥಳೀಯ ಆಡಳಿತ ಸಂಸ್ಥೆಯಾದಂಥ bedakani ಗ್ರಾಮ ಪಂಚಾಯತಿಗೆ ಹಸ್ತಾಂತರಿಸುವುದು, ಜೊತೆಗೆ ಈ ಒಂದು ತುಂಬಿದಂಥ ಕೆರೆಗೆ ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇನ್ನು ಈ ದಿವಸ ಕ್ಷೇತ್ರದ ಶಾಸಕರಾದಂಥ ಶ್ರೀಯುತ ಭೀಮಣ್ಣ ನಾಯ್ಕರವರು ಈ ಒಂದು ಕೆರೆಯನ್ನು ಹಸ್ತಾಂತರ ಮಾಡಿ ಉದ್ಘಾಟಿಸಲಿದ್ದಾರೆ. ಹಾಗಾಗಿ ಈ ಒಂದು ಕೆರೆ
ಗುರುಪೂಜೆಯೊಂದಿಗೆ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತೀವಿ ಅಂತ ಎಲ್ಲ ಅಕ್ಷತೆಯನ್ನ ಕಳಸದ ಮೇಲೆ ಹಾಕ್ಬಿಡಿ. ಗುರುವಿನ ಅನುಗ್ರಹ ಎಲ್ಲರ ಮೇಲೆ ಇರಲಿ ಅಂತೇಳಿ ಎಲ್ಲ ಅಕ್ಷತೆ ಹಾಕ್ಬಿಡಿ. ಗೊತ್ತಾ, ನೀವು ಹೇಳಿದ್ಬೇಡ, ಹಾಗೆ ಕೂತ್ಕೊಳ್ಳಿ, ಅಧ್ಯಕ್ಷರಾಗಿ ಕೂತ್ಕೊಳ್ಳಿ. ಅನಂತರ ಮಕ್ಕಳು ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ನಮಃ ಸದಸೆ ನಮಃ ಸದಸ್ವೇ ನಮಃ ಸಖೀನಾಂ ಪುರೋಗಣಾನಾಂ ಚಕ್ಷುಷ.